ಬಸವೇಶ್ವರ ಏತ ನೀರಾವರಿ ವಿಚಾರವಾಗಿ ಅಥಣಿ ಪಟ್ಟಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಹೋರಾಟ ಮಾಡಲಾಯಿತು. ರಾಜ್ಯ ಸರ್ಕಾರದ ವಿಳಂಬ ಧೋರಣೆಗೆ ರೈತರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಬೆಳಗಾವಿ ಜಿಲ್ಲೆ ಕಾಗವಾಡ ವಿಧಾನಸಭಾ ವ್ಯಾಪ್ತಿಯ 23 ಹಳ್ಳಿಗಳಿಗೆ ನೀರು ಪೂರೈಸುವ ಸುಮಾರು 1376 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ 8 ವರ್ಷಗಳಿಂದ ಕುಟುಂಬ ಸಾಗಿಸ್ತಾ ಇರುವ ಬಸವೇಶ್ವರ ಏತ ನೀರಾವರಿ ಯೋಜನೆ ವಿಳಂಬದ ಹಿಂದೆ ಕೆಲ ರಾಜಕಾರಣಿಗಳ ಕಾರಣ ಕೈವಾಡ ಕೈಗಳೇ ಕಾಣ್ತಾ ಇವೆ. ಜನನಾಯಕರು ರಾಜಕೀಯ ಹಿತಾಸಕ್ತಿ ಬಿಟ್ಟು ರೈತರಿಗೆ ನ್ಯಾಯ ನೀಡಬೇಕು ಅಂತ ಒತ್ತಾಯಿಸಿದ್ರು.
ಹೋರಾಟ ಮಾಡೇ ಪಡಿತಕ್ಕಂಥ ವ್ಯವಸ್ಥೆ ಅದ. ಕೂಸ ಅಳಲಿಲ್ಲ ಅಂದ್ರೆ ತಾಯಿ ಸುಮ್ಮಕೊಂಡು ಕೂಸ ಬಿಟ್ಟು ಹೋಗ್ತಕ್ಕಂಥದ್ದು. ಆದರೆ ಹೋರಾಟ ಹೇಗಿರ್ಬೇಕು ಅಂತ ಕೇಳಿದ್ರ ಇದೊಂದು ತಾರಕೆ ಕಂತೆಕ್ ಹೋಗ್ಬೇಕು.
ಸರ್ಕಾರದಿಂದ ದುಡ್ಡು ಕೊಡ್ತಾರೋ ಅಂತೇಳಿ. ಸೊ ಕೆಲವೊಂದಿಷ್ಟು ಹಳ್ಳಿಗಳಿಗೆ ಮಾತ್ರ ಏನಾಗಿದೆ ಅಂತಂದ್ರೆ, ಈ ಯೋಜನೆಯಿಂದ ಆಗಿರುವಂತಹ ಬಸವೇಶ್ವರ ಏತ ನೀರಾವರಿಗೆ ಕೆಲವೊಂದಿಷ್ಟು ಹಳ್ಳಿಗಳಿಗೆ ಮಾತ್ರ ಏನಾಗಿದೆ ಅಂತಂದ್ರೆ ಇದರ ಪರಿಹಾರ ಸಿಕ್ಕಿದೆ. ಇನ್ನೂ ಬಹಳಷ್ಟು ಹಳ್ಳಿಗಳಿಗೆ ಇದರ ಬಗ್ಗೆ ಪರಿಹಾರ ಸಿಗಬೇಕಾಗಿದೆ.
ಪಟ್ಟಣದ ಬಸವೇಶ್ವರ ವೃತ್ತದಿಂದ ಮೆರವಣಿಗೆ ಮಾಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಾಯಿತು. ನಂತರ ಶಿವಯೋಗಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮೂಲಕ ರಾಷ್ಟ್ರೀಯ ಹೆದ್ದಾರಿ ತಡೆ ಹಿಡಿದು ರಾಜು ಕಾಗೆ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಸಂತೋಷ್ ಬಡಕಂಬಿ, KNN Kannada, Athani.